ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಕೆಲವೊಂದು ಟಿಪ್ಸು, ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ ಅನ್ನೋದಕ್ಕೆ ಒಂದು ಕೆ ಒಂದಿಷ್ಟು ಟಿಪ್ಸ್ಗಳಿದ್ದಾವೆ, ಅದನ್ನು ನೋಡ್ಕೊಂಬರೋಣ. ಏನಪ್ಪ ಅಂತಂದರೆ, ನನಗೆ ಒಬ್ಬರು ಕಮೆಂಟ್ ಹಾಕಿದರು, ಇಳಿ ಭುಜ ಬಂತು ಅಂತಂದರೆ ನನಗೆ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ. ಇಳಿ ಭುಜ ಬಂತು ಅಂದರೆ ಈಗ ಅಳತೆ ಎಲ್ಲ ಕೊಟ್ಟಿರ್ತಾರಲ್ವ, ಅವ್ರಿಗೆ ಪ್ರತಿಯೊಬ್ಬರ ಹತ್ರನೂ ಹೋದ್ರೂ ಅವ್ರಿಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ. ಯಾಕಪ್ಪ ಅಂತಂದರೆ ಅವ್ರಿಗೆ ಇರೋದು ಇಳಿ ಭುಜ, ಅಂದರೆ ಹಿಂಗೆ ಸ್ಟ್ರೇಟಾಗಿರಲ್ಲ ಭುಜ, ಸ್ವಲ್ಪ ಹಿಂಗೆ ಡೌನ್ ಇರುತ್ತೆ. ಹಾಗಾಗಿ ಹಂಗೆ ಇಳಿ ಭುಜ ಆಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅಂಥವ್ರಿಗೆ ಯಾವ ರೀತಿ ಸ್ಟಿಚಿಂಗು ಮತ್ತು ಕಟ್ಟಿಂಗು, ಕಟ್ಟಿಂಗ್ ಎಷ್ಟು ಇಂಪಾರ್ಟೆಂಟೋ ಸ್ಟಿಚಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಂಥವ್ರಿಗೆ ಯಾವ ರೀತಿ ಮಾರ್ಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಆಲ್ರೆಡಿ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಬೇರೆ ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ನಿಮಗೆ ಮಾರ್ಕ್ ಕಾಣಿಸಲ್ಲ, ಯಾಕಂದರೆ ಎಲ್ಲ ಡಿಸೈನ್ ಇರೋದ್ರಿಂದ ಮಾರ್ಕ್ ಏನು ಕಾಣಿಸಲ್ಲ. ಇದರಲ್ಲಿ ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ, ಯಾಕಂತಂದರೆ ಇದರಲ್ಲಿ ಸ್ವಲ್ಪ ಕ್ಲೀನಾಗಿ ಕಾಣಿಸುತ್ತೆ ನಿಮಗೆ. ಆ ರೀತಿ ಬಂತು ಅಂದರೆ ಸುಮ್ಮನೆ ಎಕ್ಸಾಂಪಲ್ ನಾನು ತೋರಿಸ್ತಾ ಇರೋದು. ಆ ರೀತಿ ಬಂತು ಅಂತಂದರೆ ಯಾವ ರೀತಿ ಮಾರ್ಕ್ ಮಾಡಬೇಕು ಅಂತ. ಇವಾಗ ಬಟನ್ನ ಡಬಲ್ ಫೋಲ್ಡ್ ಹಾಕೊಂಡಿರ್ತೀವಲ್ಲ, ಫ್ರಂಟ್ ಆಗಿರ್ಬೋದು ಬ್ಯಾಕ್ ಆಗಿರ್ಬೋದು. ಫ್ರಂಟಲ್ಲಿ ನಾನು ಯಾವ ರೀತಿ ಚೇಂಜ್ ಮಾಡ್ಕೋಬೇಕಂತಂದರೆ ಫ್ರಂಟಲ್ಲಿ ಸ್ವಲ್ಪ ಚೇ ಚೇಂಜ್ ಮಾಡ್ಕೋಬೇಕಾಗತ್ತೆ. ಯಾವ ಯಾವ ರೀತಿಯಪ್ಪ ಅಂತಂದರೆ ತೋರಿಸ್ಕೊಡ್ತೀನಿ. ಇದು ಫ್ರಂಟ್ ಪಾರ್ಟ್ ಅಂದ್ಕೊಳ್ಳಿ. ಫ್ರಂಟ್ ಪಾರ್ಟು ಮಾರ್ಕ್ ಮಾಡ್ತಾಯಿದ್ದೀನಿ ನಾನು. ಲೆಂತು ಹನ್ನೆರಡೂವರೆ ಅಂದ್ಕೊಳ್ಳಿ. ಇದು ಚೆಸ್ಟ್ ಮೆಜರ್ಮೆಂಟ್ ಯಾವುದನ್ನಾಗಿರ್ಬೋದು ಈ ಟಿಪ್ಸ್ ಫಾಲೋ ಮಾಡ್ಬೋದು ನೀವು. ಈ ಟಿಪ್ಸ್ ಫಾಲೋ ಮಾಡಿದ್ರೆ ಅಂದರೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ, ಓಕೆನಾ? ಇದಾದಮೇಲೆ ಅವರು ಶೋಲ್ಡ್ರ್ ಎಷ್ಟಿದೆ ಅಂತ ಅದನ್ನು ಅಳತೆ ಮಾಡ್ಕೊಳ್ರಿ. ಅಳತೆ ಮಾಡ್ಕೊಂಡಾದ್ಮೇಲೆ ಇವಾಗ ನಾನು ಐದು ಇಂಚ್ ತೊಗೊಂಡಿದ್ದೀನಿ, ಮೂರು ಇಂಚಿಗೆ ಶೋಲ್ಡ್ರ್ ತೊಗೊಂಡಿದ್ದೀನಿ, ಮಿಕ್ಕಿದ ಎರಡು ಇಂಚು ನೆಕ್ಕನ್ನು ತೊಗೊಂಡಿದ್ದೀನಿ. ಅದು ಆದಮೇಲೆ ಅವ್ರದ್ದು ಫ್ರಂಟ್ ನೆಕ್ಕು ಲೆಂತ್ ಎಷ್ಟಿದೆ ಅಂತ ಅದು ಚೆಕ್ ಮಾಡ್ಕೊಳ್ಳಿ. ಏಳು ಇತ್ತು ಅಂದರೆ ಏಳು, ಆರು ಇತ್ತಂದರೆ ಆರು, ಆರೂವರೆ ಇತ್ತಂದರೆ ಆರೂವರೆ. ಡಿಟ್ಟು ಅವ್ರದ್ದು ಎಷ್ಟಿತ್ತೋ ಅಷ್ಟನ್ನು ತೊಗೊಳ್ಳಿ, ಏನು ಚೇಂಜಸ್ ಮಾಡ್ಕೋಬೇಡಿ. ಎಲ್ಲಿ ಚೇಂಜ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ ನಾನು. ಇದು ಫ್ರಂಟ್ ನೆಕ್ಕು, ಓಕೆನಾ? ಇಲ್ಲಿ ನಮಗೆ ಸ್ಟೇಟಾಗಿ ಇಲ್ಲಿ ಶೋಲ್ಡ್ರನ್ನ ಈ ರೀತಿ ಸ್ಟೇಟ್ ತೊಗೊತಿರ್ತೀವಲ್ವಾ, ಆ ರೀತಿ ತೊಗೋಬೇಡಿ. ಸ್ವಲ್ಪ ಒಂದು ಕಾಲು ಇಂಚ್ ಆಗೋವಷ್ಟು ಡೌನ್ ಮಾಡ್ಕೊಳ್ಳಿ.
ಡೌನ್ ಮಾಡ್ಕೊಳ್ಳಿ. ಇಲ್ಲಿ ಕಾಲು ಇಂಚಾಗುವಷ್ಟು ಡೌನು ಕಾಣಿಸ್ತಾ ಇದೆಯಾ? ಹ್ಞೂ ಈ ರೀತಿ ಡೌನ್ ಮಾಡ್ಕೊಳ್ಳಿ. ಡೌನ್ ಮಾಡ್ಕೊಂಡಾದಮೇಲೆ ಏನು ಮಾಡೋಕ್ಕಪ್ಪ ಅಂದರೆ ಇದನ್ನು ಕಟ್ ಮಾಡಬೇಕು. ಇಲ್ಲಿ ಇದನ್ನು ಕಟ್ ಮಾಡಿಕೊಂಡ್ರೆ ನಮಗೆ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗೋದು ತಡೆಯುತ್ತೆ. ಮತ್ತು ಹಾರ್ಮೋಲು ಅವ್ರದ್ದು ಎಷ್ಟಿದೆ ಅಷ್ಟು, ಅಪ್ಪಿ ತಪ್ಪಿ ಅವ್ರದ್ದು ಹಾರ್ಮೋಲ್ ಟೈಟ್ ಆಗುತ್ತೆ ಬ್ಲೌಸ್ ಅಳತೆ ಬ್ಲೌಸಲ್ಲಿ ಅಂತ ಏನಾದರೂ ಕಂಪ್ಲೇಂಟ್ ಇದು ಇತ್ತು ಅಂತಂದರೆ ಹೇಳಿದರೆ ಸ್ವಲ್ಪ ಒಂದು ಕಾಲು ಇಂಚು ಇಲ್ಲ ಜಾಸ್ತಿ ತೊಗೋಬೋದು ಅಷ್ಟೇ. ಯಾಕಂದರೆ ಅವ್ರಿಗೆ ಏನೂ ಆಗಲ್ಲ, ಅಳತೆ ಬ್ಲೌಸ್ ಕರೆಕ್ಟಾಗಿದೆ, ಬಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದರೆ ಈ ರೀತಿ ಚೇಂಜ್ ಮಾಡ್ಕೋಬೇಕು. ಇಲ್ಲಿ ಒಂದು ಕಾಲು ಇಂಚ್ ಆಗೋವಷ್ಟು ಡೌನ್ ಮಾಡ್ಕೊಳ್ಳಿ. ಅದು ಆದಮೇಲೆ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಆಯಿತು ಅಂದ್ಕೊಳ್ಳಿ. ಇನ್ನೇನು ಕಾಜಾಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡುವಾಗ ಇಲ್ಲಿ ನೆಕ್ ಇಲ್ಲೇನೋ ಇರುತ್ತೆ ಅಲ್ವ, ಇದು ನೆಕ್ಕು, ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡ್ಕೊಂಡಾದಮೇಲೆ ನಮಗೆ ಇಲ್ಲಿ ಈ ರೀತಿ ಆದಾಗ ಏನಾಗುತ್ತೆ ಅಂದರೆ ಶೋಲ್ಡರ್ ಡ್ರಾಪ್ ಆಗೋದು ತಪ್ಪುತ್ತೆ. ಇಲ್ಲೇ ಒಂಚೂರು ಮತ್ತು ಇದು ಇಷ್ಟುದ್ದ ಅಲ್ಲ, ಇಷ್ಟಕ್ಕೆ ಕಟ್ ಕಟ್ ಮಾಡ್ಕೋಬೇಕು ನಾವು. ಇಲ್ಲೇನಿದೆ ಅಲ್ವಾ, ಈ ಮಾರ್ಕ್ ಮಾಡಿದ್ನಲ್ವಾ, ಈ ರೀತಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಆ ರೀತಿ ಕಟ್ ಮಾಡೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪ್ ಆಗೋದು ತಪ್ಪುತ್ತೆ. ನೀವೇನು ಇಳಿ ಭುಜ ಅಂತ ಹೇಳಿದಿರಲ್ವಾ, ಈ ಇಳಿ ಭುಜಕ್ಕೆ ನಾವು ಈ ರೀತಿ ಕ್ರಾಸಾಗಿ ಡೌನ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಚೇಂಜ್ ಮಾಡ್ಕೋಬೇಕು ನೀವು. ಇಲ್ಲಿ ಒಂದು ಸ್ವಲ್ಪ ಒಂಚೂರು ಕಾಲಿಂಚು ನನಗೆ ತುದಿ ಕಟ್ ಮಾಡ್ಕೋಬೇಕು. ಅಳತೆ ಆಗಿರೋ ಬ್ಲೌಸು ಇರಿ ಒಂದು ನಿಮಿಷ. ಇಲ್ಲೇನು ಹೇಳಿದ್ನಲ್ವ, ನಿಮಗೆ ಅರ್ಥ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಈ ಬ್ಲೌಸ್ ರೆಡಿ ಆಗಿದೆ ಅಲ್ವಾ, ಇವಾಗ ರೆಡಿ ಬ್ಲೌಸು ನಮಗೆ ಈ ಒಂದು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಹಚ್ಚೋಕ್ಕಿಂತ ಮುಂಚೆ ಇಲ್ಲಿ ಒಂದು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಈ ಒಂದು ಮಾರ್ಕ್ ಮಾಡಿದ್ದೇನಲ್ವಾ, ಇದನ್ನ ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪು ಆಗೋದಿಲ್ಲ. ಮತ್ತು ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಆಯಿತು. ಸ್ಟಿಚಿಂಗ್ ಆದಮೇಲೆ ನಮಗೆ ಕ್ರಾಸ್ ಕಟ್ ಮಾಡೋದು ಮರ್ತೋಗ್ಬಿಟ್ಟಿದ್ವಿ, ಹಾಗೆ ಎಲ್ಲ ಜಾಯಿಂಟ್ ಮಾಡಿಬಿಟ್ಟಿದ್ದೀವಿ ಅಂದರೆ ಇಲ್ಲೇನಿರುತ್ತೆ ಅಲ್ವಾ, ಈ ಶೋಲ್ಡರು, ಶೋಲ್ಡರ್ಗೆ ನಮಗೆ ಸ್ವಲ್ಪ ಕ್ರಾಸಾಗಿ ಹೊಲಿಗೆ ಹಾಕಬೇಕು. ಕ್ರಾಸಾಗಿ ಹೊಲಿಗೆ ಹಾಕ್ಕೊಳ್ಳೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ತಪ್ಪುತ್ತೆ. ಇದು ಒಂದು ಎಲ್ಲನೂ ಇಟ್ಕೊಂಡು ಗಮನದಲ್ಲಿ ಇಟ್ಕೊಂಡು ನೀವು ಬ್ಲೌಸ್ ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ.